ನಮಸ್ಕಾರ ವೀಕ್ಷಕರೇ, Shankara News ಗೆ ಹಾರ್ದಿಕ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ಇದೇ ಫೆಬ್ರವರಿ ತಿಂಗಳಲ್ಲಿ ನಡೆದಂತಹ ಕೋಮುಗಲಭೆ, ಗಡಿ ವಿವಾದದ ಬಗ್ಗೆ ಚರ್ಚೆ ಮಾಡೋಣ. ಶ್ರೀ ಕಿರಣ್ ಕುಮಾರ್ ಗುರುಜಿಯವರ ಇತ್ತೀಚಿನ ಭವಿಷ್ಯವಾಣಿ ಮತ್ತು ದೇಶದ ಪ್ರಸ್ತುತ ಪರಿಸ್ಥಿತಿಯು ಗಮನಾರ್ಹ ಸಮಾನತೆಯನ್ನು ಹೊಂದಿದ್ದು, ಅದು ನಮ್ಮ ಗಮನ ಸೆಳೆಯಬೇಕಾದ ಪ್ರಮುಖ ವಿಚಾರವಾಗಿದೆ. ಫೆಬ್ರವರಿ 2025 ಸಂಚಿಕೆಯಲ್ಲಿ ಗುರೂಜಿಯವರು ಡೇಂಜರ್, ಡೇಂಜರ್, ಡೇಂಜರ್ ಎಂದು ಪದೇ ಪದೇ ಎಚ್ಚರಿಸಿ, ಮುಂದಿನ ದಿನಗಳಲ್ಲಿ ಕೋಮು ಗಲಭೆಗಳು, ಗಡಿ ವಿವಾದಗಳು ಮತ್ತು ಸಾಮಾಜಿಕ ಅಶಾಂತಿ ತೀವ್ರಗೊಳ್ಳಬಹುದು ಎಂದು ಮುನ್ಸೂಚನೆ ನೀಡಿದ್ದರು. ಇದೀಗ ನಾವು ಸಾಕ್ಷಿಯಾಗುತ್ತಿರುವ ಮೈಸೂರು, ಬೆಳಗಾವಿ ಮತ್ತು ಆಳಂದ ಸಂಬಂಧಿತ ಘಟನೆಗಳು ಈ ಭವಿಷ್ಯವನ್ನು ಹಕ್ಕಿ ಜೋಡಿದಂತೆ ಪ್ರಸ್ತಾಪಿಸುತ್ತಿವೆ. ಬೆಳಗಾವಿ ಗಡಿ ವಿವಾದ ಮತ್ತು ಭಾಷಾ ಸಂಘರ್ಷ. ಬೆಳಗಾವಿಯಲ್ಲಿ ಮರಾಠಿ ಮತ್ತು ಕನ್ನಡ ಭಾಷಾ ಪ್ರೇಮಿಗಳು ನಡುವೆ ತೀವ್ರವಾದ ಭಿನ್ನಾಭಿಪ್ರಾಯಗಳು ಹೆಚ್ಚುತ್ತಿರುವುದು ಗುರೂಜಿಯವರ ಭವಿಷ್ಯವನ್ನು ನಿಜವಾಗಿಸುತ್ತಿದೆ. ಇತ್ತೀಚೆಗೆ ಕೆಎಸ್ಆರ್ಟಿಸಿ ಬಸ್ ಕಂಡಕ್ಟರ್ ಮೇಲೆ ನಡೆದ ಹಲ್ಲೆ, ಮರಾಠಿ ಸಂಘಟನೆಗಳ ಪ್ರತಿಭಟನೆ, ಮಹಾರಾಷ್ಟ್ರ ಸರ್ಕಾರದಿಂದ ಸಾರಿಗೆ ತಡೆ, ಕರ್ನಾಟಕದ ಹಿಂದೂ ಪಕ್ಷೀಯರು, ಕನ್ನಡ ಪರ ಹೋರಾಟಗಾರರು ಎಲ್ಲವೂ ಗಡಿಭಾಗದಲ್ಲಿ ಉದ್ವಿಗ್ನ ಪರಿಸ್ಥಿತಿಯನ್ನು ಉಂಟು ಮಾಡಿವೆ. ಗುರೂಜಿಯವರ ಮುನ್ಸೂಚನೆಯಂತೆ ಇಂತಹ ಕೋಮು ಗಲಭೆಗಳು ವರ್ಷಾಂತ್ಯದವರೆಗೆ ತುಂಬಾ ದೊಡ್ಡ ಮಟ್ಟಕ್ಕೆ ನಡೆಯುವ ಸಾಧ್ಯತೆ 100ಕ್ಕೆ 100ರಷ್ಟು ಇದೆ. ಮೈಸೂರು ಉದಯಗಿರಿ ಕೋಮು ಗಲಭೆ. ಮೈಸೂರಿನ ಉದಯಗಿರಿ ಪ್ರದೇಶದಲ್ಲಿ ಹಿಂದೂ ಮುಸ್ಲಿಂ ಗಲಭೆಗಳ ಬಗ್ಗೆ ಕೆಲವು ಅಶಾಂತಿಪೂರ್ಣ ವರದಿಗಳು ಹೊರಬಂದಿದ್ದು, ಕೋಮು ಸಂಘರ್ಷಗಳು ಮತ್ತೆ ಹೆಚ್ಚಾಗುವ ಸೂಚನೆ ನೀಡಿವೆ. ಈ ಘಟನೆಯ ಹಿಂದೆ ಸ್ಥಳೀಯ ಸಂಘಟನೆಗಳ ಪ್ರಭಾವ, ಧಾರ್ಮಿಕ ಮನಸ್ಥಿತಿ ಮತ್ತು ಸಾಮಾಜಿಕ ಅಸ್ಥಿರತೆ ಇರುತ್ತದೆ. ಗುರೂಜಿಯವರು ಕೋಮು ಗಲಭೆಗಳ ಉಲ್ಬಣವನ್ನು ಎಚ್ಚರಿಸಿದ್ದರು ಮತ್ತು ಈಗ ನಾವು ಅದನ್ನು ಜೀವಂತವಾಗಿ ಕಾಣುತ್ತಿದ್ದೇವೆ. ಸಾಮಾನ್ಯವಾಗಿ ದರ್ಗಾ ಒಂದು ಸೌಹಾರ್ದಪೂರ್ಣ ಸ್ಥಳವಾಗಿ ಪರಿಗಣಿಸಲ್ಪಡುತ್ತದೆ. ಆದರೆ ಶಿವರಾತ್ರಿ ಸಮಯದಲ್ಲಿ ಪೂಜೆ ನಡೆಸಲು ಪ್ರಭುತ್ವ ನಿರ್ಬಂಧ ವಿಧಿಸಿರುವುದರಿಂದ ಧಾರ್ಮಿಕ ಸಂಘರ್ಷ ಉಂಟಾಗುವ ಸಾಧ್ಯತೆ ಇದೆ. ಗುರೂಜಿಯವರು ಈ ರೀತಿಯ ಧಾರ್ಮಿಕ ಮತ್ತು ಸಾಮಾಜಿಕ ಅಶಾಂತಿ ಹೆಚ್ಚಾಗಬಹುದು ಎಂದು ಫೆಬ್ರವರಿ ಸಂಚಿಕೆಯಲ್ಲಿ ಹೇಳಿದ್ದರು ಮತ್ತು ಈಗ ನಾವು ಅದನ್ನು ಪ್ರತ್ಯಕ್ಷವಾಗಿ ನೋಡುತ್ತಿದ್ದೇವೆ.
ಗುರೂಜಿಯವರ ಭವಿಷ್ಯದ ಮಹತ್ವ. ಈ ಎಲ್ಲಾ ಬೆಳವಣಿಗೆಗಳು ಗುರೂಜಿಯವರ ಭವಿಷ್ಯವಾಣಿಯನ್ನು ಪುಷ್ಟಿಪಡಿಸುತ್ತವೆ. ಅವರು ಈ ಗಲಭೆಗಳು ವರ್ಷಾಂತ್ಯದವರೆಗೆ ತೀವ್ರಗೊಳ್ಳುತ್ತವೆ, ರಾಜಕೀಯ ಮತ್ತು ಧಾರ್ಮಿಕ ಸ್ಥಿರತೆ ತೊಡಕು ಉಂಟಾಗುತ್ತದೆ, ಜನರು ಆತಂಕದ ಸ್ಥಿತಿಯಲ್ಲಿ ಇರುತ್ತಾರೆ ಎಂದು ಹೇಳಿದ್ದರು. ನಮ್ಮ ಸಾಮಾಜಿಕ ಜೀವನದಲ್ಲಿ ನಡೆಯುತ್ತಿರುವ ಪ್ರತಿ ಘಟನೆಗೂ ಅವರ ಮಾತುಗಳು ತಕ್ಕಂತೆ ನಡೀತಿರೋದು ಅತ್ಯಂತ ಆಶ್ಚರ್ಯದ ವಿಷಯ. ಈಗಿನ ಸ್ಥಿತಿಯಲ್ಲಿ ನಾವು ಏನು ಮಾಡಬೇಕು? ಗುರುಕೃಪೆಯಿಂದ ಮನಸ್ಸನ್ನು ಶಾಂತವಾಗಿರಿಸೋಣ. ಭೂತರಾಜ ದೇವರ ಸ್ಮರಣೆಯಲ್ಲಿ ಬಲಿಷ್ಠರಾಗೋಣ. ಧಾರ್ಮಿಕ ಭಾವನಾತ್ಮಕ ಒತ್ತಡಗಳನ್ನು ಸಮರ್ಥವಾಗಿ ಎದುರಿಸೋಣ. ಸತ್ಯ, ಧರ್ಮ ಮತ್ತು ನಿಷ್ಠೆಯ ಮಾರ್ಗದಲ್ಲಿ ನಡೆದು ಧಾರ್ಮಿಕ ಶಾಂತಿ ಕಾಪಾಡೋಣ. ತತ್ವಮಸಿ ಗುರು ಪರಂಪರಿ ಆಶ್ರಮದ ಭಕ್ತರೇ, ನಾವು ಗುರೂಜಿಯವರ ಮಾರ್ಗದರ್ಶನದಲ್ಲಿ ಶಕ್ತಿ ಹೊಂದಿ ಧ್ಯಾನ, ಜಪ, ಪೂಜೆಗಳಲ್ಲಿ ತೊಡಗಿಸೋಣ.